ಆತ್ಮೀಯರೇ, ಇದಕ್ಕೆ ಕಾಲು ಉಳುಕಿದೆ ಅಂತೆ. ಇದು ಉಳುಕಿ ಹೆಂಗೆ ತೆಗಿತಾರಪ್ಪ? ಅಭಿಮನ್ಯುಗಿಂತ ಹೆಚ್ಚಿಗೆ ಬರೋ ರೀತಿ ಕಾಣುತ್ತೆ ಇದು. ಒಂದು ಸುಮಾರು ಅರ್ಧ ಗಂಟೆಯಿಂದ ಮಲಗಿದೆ. ಕಾರಣ ಏನು ಗೊತ್ತಾ? ಅದಕ್ಕೆ ಕಾಲು ನೋವಿದೆ ಅಂತೆ. ಇಲ್ಲಿಗೆ ಬೇಕಾದಂಥ ಎಲ್ಲ ಒಂದು ರಾ ಮೆಟೀರಿಯಲ್ನ ಬೆಳೀತಾರೆ ಕಾಫಿದು. ಇದೊಂಥರ ಶೋರೂಮ್ ಇದ್ದಂಗೆ ಇದು. ಒಳಗಡೆ ವೆಹಿಕಲ್ಸ್ ಎಲ್ಲಿಗೆ ಹಾಕೋಣ, ಎಲ್ಲಿಗೆ ಹಾಕೋಣ ವೆಹಿಕಲ್ಸ್. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮಸ್ತೆ. ಎಸ್, ಇವತ್ತು ತಿತಿಮತಿ ಆನೆ ಕ್ಯಾಂಪ್ ಬಂದಿದ್ದೀವಿ. ಜೊತೆಗೆ ನಮ್ಮ ಮಗಳು ಕರ್ಕೊಂಡು ಬಂದಿದ್ದೀನಿ ಆನೆ ತೋರಿಸೋಣ ಅಂತ. ಎಸ್, ಅಫ್ಕೋರ್ಸ್ ಇವತ್ತು ಭೀಮಾ ಅಭಿಮನ್ಯು ಇಲ್ಲಿಲ್ಲ. ಜಸ್ಟ್ ನಾವು ಬರಬೇಕಾದ್ರೆ ಹುಣಸೂರು ಕಡೆ ಹೋಗ್ತಾಯಿದ್ರು ಇಬ್ರು. ಕಾರಣ ಏನು ಅಂದರೆ, ನಾಳೆ ವೀರನ ವೀರನ ಹೊಸಳಿಯಲ್ಲಿ ಪೂಜೆ ಇದೆ, ಎಲಿಫೆಂಟ್ ಪೂಜೆ, ಅಂದರೆ ದಸರಾ ಆನೆಗಳ ಒಂದು ಪೂಜೆ ಇದೆ. ಹಾಗಾಗಿ ಎಲ್ಲ ಆನೆಗಳು, ಬಲಿಷ್ಠ ಆನೆಗಳೆಲ್ಲ ಅಲ್ಲಿಗೆ ಹೋಗ್ತಾ ಇದೆ. ಇನ್ನು ಮಿಕ್ಕಿರೋ ಆನೆಗಳು ಯಾವ್ಯಾವ್ದಿದೆ ಅಂತ ನಾವು ನೋಡಿ. ನೀವೇನೀಗ ನೋಡ್ತಾ ಇದ್ದೀರಾ, ಇದು ತಿತಿಮತಿ ಆನೆ ಶಿಬಿರ, ಸಾಕಾನೆ ಶಿಬಿರ ಅಂತ ಹೇಳ್ತೀವಿ. ಇಲ್ಲಿ ದಸರಾ, ಮೈಸೂರು ದಸರಾ ಆನೆಗಳು ಬಂದು ಭೀಮಾ ಮತ್ತು ಅಭಿಮನ್ಯು ಇಲ್ಲೇ ಇರುವಂಥದ್ದು. ಇನ್ನು ಶ್ರೀಕಂಠ, ಅಭಿಮನ್ಯುವಿನಷ್ಟೇ ಬಲಿಷ್ಠವಾಗಿರುವಂತಹ ಆನೆ ಇನ್ನೊಂದು ಶ್ರೀಕಂಠ, ಅದು ಕೂಡ ಇಲ್ಲೇ ಇದೆ. ಸೊ ನೀವು ನೋಡ್ಬೋದು ಶ್ರೀಕಂಠನ. ಝೂಮ್ ಮಾಡಿ ತೋರಿಸ್ತೀನಿ ಒಂದು ನಿಮಿಷ. ಬ್ಯಾಕ್ ಸೈಡ್ ಇದೆ. ಓಕೆ, ಸಿ ಅಲ್ಲೊಂದು ಆನೆ ಇದೆ ನೋಡಿ, ಇದೇ ಶ್ರೀಕಂಠ. ಆದ್ಮೇಲೆ ಇದು ಶ್ರೀಕಂಠ, ದೈತ್ಯ ಆನೆ ಇದೊಂದು ಶ್ರೀಕಂಠ ಅಂತ. ಈ ಆನೆ Partha. Yes, very good. ತುಂಬ ಬಲಿಷ್ಠವಾದಂಥ ಒಂದು ಆನೆ. ಇವು ತಿತಿಮತಿ ಕ್ಯಾಂಪಲ್ಲಿರುವಂತಹ ಮರಿ ಆನೆಗಳು. ಮಿತ್ರರೇ, ಇದು ಬಂದು ಅಶೋಕ ಮದದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಚೈನನ್ನು ನೋಡಿ ಕಟ್ಟಿದ್ದಾರೆ ಇಲ್ಲಿ. ಮದದಲ್ಲಿರುವ ಕಾರಣ ಎರಡೂ ಕಾಲಿಗೆ ಚೈನ್ ಕಟ್ಟಿದ್ದಾರೆ. ಆತ್ಮೀಯ ಮಿತ್ರರೇ, ಕೆಲವು ತಿಂಗಳುಗಳ ಹಿಂದೆ ನಾನು ಈ ಆನೆ ವಿಡಿಯೋನ ಹಾಕಿದ್ದೆ ನಿಮಗೆ, ದೇವೇಂದ್ರ ಅಂತ. ಈ ಆನೆನ ಇವಾಗ ಪಳಗಿಸ್ತಾ ಇದ್ದಾರೆ. ಇನ್ನು ಇದಕ್ಕೆ ಕೊಡುವಂಥ ಒಂದು ಟ್ರೈನಿಂಗ್ ಮುಗ್ದಿಲ್ಲ. ಬಹಳ ಸುಂದರವಾದಂಥ ಆನೆ ಇದು, ತುಂಬ ಎತ್ತರವಾದಂಥ ಆನೆ. ಸಿ, ಮಿತ್ರರೇ, ಅವಾಗಲೇ ಮಲಗಿತ್ತಲ್ಲ ಆನೆ, ಈಗ ಏಳಿಸ್ತಾ ಇದ್ದಾರೆ. ಸಿ ನೋಡಿ, ಓ ಒಂದು ಕಾಲು ತುಂಬ ಊತ ಆಗಿದೆ, ಅದಕ್ಕೆ ಟ್ರೀಟ್ಮೆಂಟ್ ನಡೀತಾ ಇದೆ. ತುಂಬ ಕಷ್ಟಪಡ್ತಾ ಇದೆ ಪಾಪ. ಗೊತ್ತಿಲ್ಲ ಅದಕ್ಕೆ ಏನಾಗಿತ್ತು, ಹೆಂಗಾಗಿದೆ. ತುಂಬ ಒಳ್ಳೆ ಬಲಿಷ್ಠವಾಗಿದೆ ಆನೆ. ಆದಷ್ಟು ಬೇಗ ಈ ಆನೆ ಆರೋಗ್ಯವಾಗಿರಲಿ, ಚೇತರಿಸ್ಕೊಳ್ಳಿ ಅಂತ ನಾವು ಪ್ರಾರ್ಥಿಸೋಣ.
ಏನೋ ಮಾಡ್ತಾ ಇದ್ದೆ, ಏನೋ ಏನೋ ಆಗಿದೆ. ಅಯ್ಯಪ್ಪ, ಕಾಲು ಏನೋ ಆಗಿದೆಯೋ.
ಎಸ್, ಅದಕ್ಕೆ ಆಹಾರ ಕೊಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಕಷ್ಟಪಟ್ಟು ಹೋಗ್ತಾ ಇದೆ ಆನೆ. ನಮ್ಮೆಲ್ಲ ಕನ್ನಡಿಗರ ಆಶೀರ್ವಾದದಿಂದ ಈ ಆನೆ ಬೇಗ ಗುಣಮುಖವಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಕೂಡ ಒಮ್ಮೆ ಪ್ರಾರ್ಥನೆಯನ್ನು ಮಾಡಿ. ಅಕಸ್ಮಾತ್ ಈ ಆನೆ ಕಾಡೊಳಗಡೆ ಈ ರೀತಿ ಏಟ್ ಮಾಡ್ಕೊಂಡ್ರೆ ಭಾರಿ ಕಷ್ಟ ರಿಕವರಿ ಆಗೋದಕ್ಕೆ. ಸಾಕಾನೆ ಆಗಿರೋದ್ರಿಂದ ಇದಕ್ಕೆ ಮೆಡಿಷನ್ ಎಲ್ಲ ಕೊಟ್ಟು ಕ್ಯೂರ್ ಮಾಡ್ತಾರೆ. ಒಂದು ಪಕ್ಷ ಸಿ ನೋಡಿ ಜಾರ್ತು. ಎಸ್, ಮಳೆ ಹುಯ್ದಿರೋದ್ರಿಂದ ತುಂಬ ಜಾರ್ತಾ ಇದೆ.
ಏನಾಗಿದೆ ಅಣ್ಣ ಅದಕ್ಕ?
ಕಾಲು ಉಳುಕಿ
ಕಾಲು ಉಳಿಕೊಂಡಿರೋದು.
ಕಾಲು ಉಳುಕಿದೆಯಂತೆ. ಆತ್ಮೀಯರೇ, ಇದಕ್ಕೆ ಕಾಲು ಉಳುಕಿದೆಯಂತೆ. ಇದು ಉಳುಕಿ ಹೆಂಗೆ ತೆಗಿತಾರಪ್ಪ? ಆತ್ಮೀಯರೇ, ಆನೆ ಶಿಬಿರದಲ್ಲಿ ಆನೆಗಳನ್ನು ನೋಡಿ ಯೂಶಲಿ ಇಲ್ಲಿ ಬಂದಾಗ ಒಂದು ಕೆಫೆಗೆ ಹೋಗ್ತೀವಿ ನಾವು. ಕಾಫಿ ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೀನೂ ಕೂಡ ಚೆನ್ನಾಗಿರುತ್ತೆ ಅಲ್ಲಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಫಾರೆಸ್ಟ್ ಪಕ್ಕದಲ್ಲೇ ಇರುವಂಥ ಒಂದು ಕೆಫೆ, ತಿತ್ಮತಿ ಹತ್ರ. ಏನು ಚೆನ್ನಾಗಿದೆ ನೇಚರ್ ನೋಡಿ. ಸಿ, ಇಲ್ಲಿಗೆ ಈ ರೀತಿ ಒಂದು ಪ್ರಕೃತಿ ಸಂಪರ್ಕವನ್ನು ನಾವು ಪಡೆದಾಗ ಏನಾಗುತ್ತೆ ಅಂದರೆ, ಏನಾದರೂ ಒಂದು ಹೊಸ ಕೆಲಸಗಳಾಗುತ್ತೆ. ಯಾವುದಾದ್ರೂ ಒಂದು ಹೊಸ ಪ್ರಾಜೆಕ್ಟ್ಗಳನ್ನ ಮಾಡ್ತೀವಿ, ಆ್ಯಕ್ಟಿವ್ ಆಗ್ತೀವಿ ಬೇರೆ ಬೇರೆ ವಿಷಯಗಳಲ್ಲಿ. ಅಷ್ಟು ಎನರ್ಜಿಯನ್ನು ಈ ಪ್ರಕೃತಿ ನಮ್ಗೆ ಕೊಟ್ಬಿಡುತ್ತೆ. ಅಬ್ಸರ್ವ್ ಮಾಡಿದ್ದೀವಲ್ಲ, ಹೋದ ಸರಿ ಬಂದಾಗ ನಾವೇನು ಮಾಡ್ದೆ ಅಂದರೆ mid brain activation class weekend class start ಮಾಡಿದೆ. ಇಲ್ಲಿ ಬಂದೋದ ನಂತರ ಅದು ಮೈಂಡ್ ಆ್ಯಕ್ಟಿವ್ ಆಗಿ ಆ ರೀತಿ ಕೆಲಸಗಳಾಗ್ತವೆ. ಈಗ ಬಂದಿದ್ದೀವಿ, ನೆಕ್ಸ್ಟ್ ಯಾವ ಕ್ಲಾಸ್ ಅನೌನ್ಸ್ ಮಾಡ್ತೀನಿ ಗೊತ್ತಿಲ್ಲ, ಒಂದು ಐಡಿಯಾ ಬರುತ್ತೆ, ಅದಕ್ಕೆ ತಕ್ಕಂತೆ ಕ್ಲಾಸಸ್ಗಳನ್ನ ಮಾಡ್ತಾ ಹೋಗ್ತೀವಿ ಅಷ್ಟೇ. ಇನ್ನು ಯಾವ್ದು ಮಾಡ್ಬೇಕನ್ನೋದು ಪ್ಲ್ಯಾನಿಂಗ್ ಇಲ್ಲ, ಜಸ್ಟ್ ಆರಾಮಾಗಿರೋದು ಒಂದು ಥಾಟ್ ಬರೋವರೆಗೂ. ಆ ನಂತರ ಒಂದು ಥಾಟ್ ಬಂದಮೇಲೆ ಓಕೆ ಅಂತ ಆದಮೇಲೆ ಕೆಲಸಗಳು ಸ್ಟಾರ್ಟ್ ಮಾಡೋದು, ಕ್ಲಾಸ್ ಸಕ್ಸಸ್ ಆಗುತ್ತೆ, ತುಂಬ ಜನರಿಗೆ ರೀಚ್ ಆಗುತ್ತೆ ಒಳ್ಳೆ ಮಾಹಿತಿ, ಒಳ್ಳೆ ವಿಷಯಗಳು. ಸದ್ಯಕ್ಕೀಗ ಕ್ಲಾಸ್ ಬಗ್ಗೆ ಯೋಚನೆ ಮಾಡಿದೆ, ಪ್ರಕೃತಿ ಜೊತೆ ಆರಾಮಾಗಿರೋದಕ್ಕೆ ಪ್ರಯತ್ನ ಮಾಡೋಣ.
ನಿಜವಾಗ್ಲೂ ಕಳ್ಳ.
ಕೆಲವೊಂದು ಮಾನಸಿಕ ಸಮಸ್ಯೆಗಳಿಗೆ ಏನೇನೋ ಟ್ರೀಟ್ಮೆಂಟ್ಗಳನ್ನ ಟ್ರೈ ಮಾಡ್ತೀವಿ, ಏನೇನೋ ಕಷ್ಟಪಡ್ತೀವಿ, ಯಾವುದು ವರ್ಕ್ ಆಗಿಲ್ಲ ಅಂದರೆ ಆರಾಮಾಗಿ ಪ್ಲೇಸ್ಗೆ, ಗ್ರೀನರಿ ಇರೋ ಪ್ಲೇಸಿಗೆ ಬಂದು ಹೋಗಿ ಸಾಕು. ಒಂದು ಎರಡು ಮೂರು ದಿನ ಸ್ಪೆಂಡ್ ಮಾಡಿ, ಏನೂ ಮಾತಾಡಬೇಡಿ, ಏನೂ ಪ್ರಯತ್ನ ಮಾಡಬೇಡಿ, ಜಸ್ಟ್ ಸುಮ್ಮನೆ ಇದ್ಬಿಡಿ. ಇಲ್ಲಿ ಪ್ರಾಣಿಗಳಿರ್ತಾ ಇರುತ್ತಲ್ಲ ನೋಡಿ, ಮರ ಗಿಡಗಳಿದೆಯಲ್ಲ ನೋಡಿ, ಅದು ಸುಮ್ಮನೆ ನಾವು ಒಂದು ಮರ ಥರನೋ ಅಥವಾ ಒಂದು ಪ್ರಾಣಿ ಥರನೋ ಒಂದು ಕಲ್ಲು ಬಂಡೆ ಥರನೋ ಇದ್ಬಿಟ್ರೆ ಸಾಕು, ಹೀಲ್ ಆಗ್ಬಿಡುತ್ತೆ, ನಮ್ಮ ಲೈಫೇ ಹೀಲ್ ಆಗ್ಬಿಡುತ್ತೆ. ಅಷ್ಟು ಎಫೆಕ್ಟಿವ್ ಆಗಿರುತ್ತೆ ಇದು. ಇಲ್ಲೂ ಕೂಡ ನಾವು ಟೀನೋ ಕಾಫಿನೋ ಕುಡ್ದಿದ್ದೀವಲ್ಲ, ಚೆನ್ನಾಗಿರುತ್ತೆ. ಈ ಕಡೆ ಸೈಡ್ ಚೆನ್ನಾಗಿರುತ್ತೆ, ಏನಕ್ಕೆ ಅಂದರೆ ಇಲ್ಲೇ ಬೆಳೆಯೋದಲ್ವಾ, ಒಂದು ಪ್ಯೂರಿಟಿ ಇರುತ್ತೆ, ಅರೋಮ ಹಾಗೇ ಇರುತ್ತೆ. ನಮ್ಮ ಕಡೆ ಬರೋಷ್ಟೆಲ್ಲ ಆರೋಗ್ಬಿಟ್ಟಿರುತ್ತೆ. ಈ ನೇಚರ್ಗೆ ಇಲ್ಲಿ ಬೆಳೆಯುವಂಥ ಫುಡ್ಡು ಒಂದು ರೀತಿ ಒಂದು ಎನರ್ಜಿ ಕೊಡುತ್ತೆ. ಮಂಗಳೂರಲ್ಲಿ ಹೋದರೆ ಕೊಬ್ಬರೆಣ್ಣೆ ಊಟ ಮಾಡಬೇಕು, ಕೇರಳ ಮಂಗಳೂರಲ್ಲಿ. ಇಲ್ಲಿ ತಿಂದರೆ ಅದು ಪ್ರಯೋಜನ ಆಗಲ್ಲ. ಹಾಗೆಯೇ ಅವ್ರು ಇಲ್ಲಿ ಬಂದು ಕೊಬ್ಬರೆಣ್ಣೆ ಅಲ್ಲಿ ಊಟ ತಯಾರು ಮಾಡ್ಕೊಂಡು ತಿಂದರೆ ಪ್ರಯೋಜನ ಇಲ್ಲ. ಆ ಪ್ಲೇಸಲ್ಲಿ ಆ ಫುಡ್ಡು ಏನೋ ಒಂದು ರೀತಿ ಒಂದು ಎನರ್ಜಿ ಏನೋ ಕೊಡುತ್ತೆ. ಹಾಗಾಗಿ ಇಲ್ಲಿ ಬಂದಾಗೆಲ್ಲ ಒಂದು ಕಾಫಿ ಕುಡಿತಾ ಹೋಗ್ತೀವಿ. ಎಸ್, ಬಂದ್ವಿ. I think ಎಲ್ಲರಿಗೂ ಗೊತ್ತಿರುತ್ತೆ ಇದು ಯಾವ ಕಂಪ್ನಿ, ಯಾವ ಬ್ರ್ಯಾಂಡು ಏನು ಅಂತ. ಬಟ್ ಒಂದು ಒಳ್ಳೆ ಗ್ರೀನರಿಲಿದೆ ಒಂದು ಕೆಫೆ ಇದು. ಹಾಗಾಗಿ ಯೂಶ್ವಲಿ ಬಂದಾಗೆಲ್ಲ ನಾವು ಇದನ್ನು ಇಲ್ಲಿ ಬಂದು ನಾವು ವಿಸಿಟ್ ಮಾಡ್ತೀವಿ. ಔಟ್ ಇನ್ ತುಂಬ ಚೆನ್ನಾಗಿರುತ್ತೆ. ಹೋಗೋಣ ಒಳಗಡೆ. ವೆಹಿಕಲ್ಸ್ ಎಲ್ಲಿಗೆ ಹಾಕೋಣ, ಎಲ್ಲಿಗೆ ಹಾಕೋಣ ವೆಹಿಕಲ್ಸ್?
ಇಲ್ಲೇ ನಿಲ್ಲಿಸ್ಬೋಣ. ಓಕೆ, ಇಲ್ಲಿ ಜಾಗ ಇದೆಯಲ್ಲ, ಆರಾಮಾಗಿ ಹಾಕೋಣ. ಏನೋ ಟೀ ಕಾಫಿ ಕುಡಿಬೇಕಂತಲ್ಲ, ಒಂದು ಪ್ರಕೃತಿಲಿ ಒಂದು ಎನರ್ಜಿ ಇರುತ್ತೆ. ಎಸ್, ಹ್ಞೂ ಆಯಿತು ಬಾ ಹೋಗೋಣ. ಆಯ್ತು ಆಯ್ತು ಬಾ. ಆತ್ಮೀಯರೇ, ಇದೇ ಒಂದು ಕೆಫೆ, ಟಾಟಾ ಕಾಫಿ ಲಿಮಿಟೆಡ್ ಅಂತ. ಅಂದರೆ ಇದರಿಂದನೇ ಇಲ್ಲಿಗೆ ಬೇಕಾದಂಥ ಎಲ್ಲ ಒಂದು ರಾ ಮೆಟೀರಿಯಲ್ನ ಬೆಳೀತಾರೆ ಕಾಫಿದು. ಇದೊಂಥರ ಶೋರೂಮ್ ಇದ್ದಂಗಿದೆ, ಒಳ್ಳೆ ಟೇಸ್ಟ್ ಇರುತ್ತೆ. ನೇಚರ್ ನೋಡ್ತಾ ಹಾಗೇ ಒಂದು ಕಾಫಿ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಇಷ್ಟೇ. ಯಾವುದು ಕಾಫಿನ ಆರ್ಡ್ರ್ ಮಾಡಿ ಕಾಫಿ ಕುಡಿತಾ ಇದ್ದೀವಿ, ನೋಡೋಣ ಹೇಗಿದೆ. ಹ್ಞೂ ವಾವ್, ಸೂಪರ್, ತುಂಬ ಚೆನ್ನಾಗಿದೆ. ಹ್ಞೂ ಅಲ್ಟಿಮೇಟ್. ಎಸ್, ಎಲ್ಲೂ ಕೂಡ ಈ ರೀತಿಯಾದಂಥ ಒಂದು ಟೇಸ್ಟು ಸಿಗೋಲ್ಲ, ಅಷ್ಟು ಒಂದು ಫ್ರೆಶ್ ಆಗಿದೆ ಟೇಸ್ಟು. ಮೇಡಮು ಗಲಾಟೆ ಮಾಡ್ಬಾರ್ದು ಅಂತ ಕೇಕ್ ಆರ್ಡ್ರ್ ಮಾಡಿದ್ದೀವಿ, ಎಲ್ಲ ಕೇಕ್ನು ಒಬ್ಬರೇ ತಿಂತಾಯಿದ್ದಾರೆ. ಹ್ಞೂ ಸೂಪರಾಗಿದೆ ಕಾಫಿ. ಸಿ ನೋಡಿ, ನೇಚರ್ನ ನೋಡ್ಕೊಂಡು ಕಾಫಿ ಕುಡಿತಾ ಇದ್ರೆ ಅದು ಯಾವ ಸಮಸ್ಯೆ ಬಂದರೂ ಎದುರಿಸ್ಬೋದು ಅನ್ನುವಂಥ ಒಂದು ಧೈರ್ಯ ಬರುತ್ತೆ, ಮೈಂಡ್ ಪೀಸ್ಫುಲ್ ಆಗುತ್ತೆ. ಏ ನೋಡೋಣ ಬಿಡು ಗುರು ಅನ್ನುವ ಒಂದು ಭಾವನೆ ಉಂಟಾಗುತ್ತೆ, ಪಾಸಿಟಿವಿಟಿ ಉಂಟಾಗುತ್ತೆ ನಮ್ಮೊಳಗಡೆ. ಅದಕ್ಕೆ ನಮ್ಮ ಹತ್ರ ಸಾಕಷ್ಟು ಜನ ಹೀಲಿಂಗ್ಗೆ ಅಂತ ಬಂದಾಗ ನಾವು ಹೇಳೋದು ಅದಕ್ಕೇ, ಒಂದು ಟ್ರಿಪ್ಗೆ ಹೋಗಿ ಆರಾಮಾಗಿ ಒಂದು ಕಡೆ ನೇಚರ್ ತುಂಬ ಚೆನ್ನಾಗಿರೋ ಕಡೆ ಟೈಮ್ನ ಸ್ಪೆಂಡ್ ಮಾಡಿ ಅಂತ ಹೇಳ್ತೀವಿ. ಕೇಳೋದೇ ಇಲ್ಲ, ಯಾರನ್ನು ಕೇಳೋದೇ ಇಲ್ಲ. ಒಂದೇ ಕಡೆ ಇದ್ದು ಇದ್ದು ಎಲ್ಲ ಸರಿಯಾಗ್ಬಿಡ್ಬೇಕು ಅಂದ್ರೆ ಆಗಲ್ಲ ಅದು. ನೀವೇನಾದರೂ ಚೇಂಜಸ್ ಮಾಡಿದ್ರೆ ತಾನೇ ನಿಮ್ಮ ಲೈಫಲ್ಲಿ ಚೇಂಜಸ್ ಆಗೋದು. ಹ್ಞೂ ಹ್ಞೂ ಕೇಕ್ನ ಹೇಗಿದೆ ಅಂತ ನೋಡೋದ. ಯಾವ ಒಬ್ಬಳೇ ತಿಂತದ, ನೀನು ಒಬ್ಳಿಗೆ ಆರ್ಡ್ರ್ ಮಾಡಿದ್ದು? ಹಾಂ ಹ್ಞೂ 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 ಓಕೆ, thank you ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿಗೆ ವಿಡಿಯೋನ ಮುಗಿಸೋಣ.